ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Rishu cooking vlogs. ಇವತ್ತು ಸೊಪ್ಪು ಸಾರು ಮಾಡೋಣ, ಅಂದರೆ ಮೊಸೊಪ್ಪು ಮಾಡೋಣ ಅಂತ ಒಂದು 4 ಥರ ಸೊಪ್ಪನ್ನ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ಬಂದು ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಇದು ಪಾಲಕ್ ಸೊಪ್ಪು, ಇದನ್ನು ಚಕ್ಕೋತಿ ಸೊಪ್ಪು ಅಂತೀವಿ. ನೀವೇನಂತೀರ ಅಂತ ಕಮೆಂಟ್ ಮಾಡಿ. ಈ 4 ಸೊಪ್ಪು ಹಾಕಿ ಮೊಸೊಪ್ಪನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಷ್ಟು ಸೊಪ್ಪು ಹಾಕಲ್ಲ, ಸ್ವಲ್ಪ ಸೊಪ್ಪನ್ನ ಎತ್ತಿಟ್ಕೊಂಡು ಬೋಂಡನೂ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಮಳೆಗಾಲ ಆಗಿರೋದ್ರಿಂದ ಬಿಸಿ ಬಿಸಿಯಾಗಿ ಸೊಪ್ಪು ಸಾರು, ಮುದ್ದೆ, ಬೋಂಡ ತಿಂತಾಯಿದ್ರೆ ಆಹಾ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಇಲ್ಲಿ ಒಂದೆರಡು ಇಡಿನ ಬೇಳೆ ಹಾಕ್ಕೊಂಡಿದ್ದೀನಿ. ತೊಗರಿ ಬೇಳೆನ ನೀಟಾಗಿ ವಾಶ್ ಮಾಡಿಕೊಂಡು ಒಂದೆರಡು ಗ್ಲಾಸ್ ನೀರು ಸೇರಿಸ್ಕೊತಾ ಇದ್ದೀನಿ. ನಾನು ತೋರಿಸಿರೋ ಅಷ್ಟು ಸೊಪ್ಪನ್ನ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಒಂದು 5ರಿಂದ 6 ಸಲ ವಾಶ್ ಮಾಡಿ ಸೇರಿಸ್ತಾ ಇದ್ದೀನಿ. ಈಗಂತೂ ಮಳೆಗಾಲ ಆಗಿರೋದ್ರಿಂದ ಸೊಪ್ಪಲ್ಲಿ ತುಂಬ ಮಣ್ಣಿರುತ್ತೆ, ಹಾಗಾಗಿ ಸೊಪ್ಪನ್ನ ನೀಟಾಗಿ ವಾಶ್ ಮಾಡಿ ಸೇರಿಸ್ಬೇಕು. ಸೊಪ್ಪೆಲ್ಲ ಸೇರಿಸಾದ್ಮೇಲೆ ನಾನಿಲ್ಲಿ 2 ಟೊಮೆಟೊ ಸೇರಿಸ್ತಾ ಇದ್ದೀನಿ. ಆ್ಯಪಲ್ ಟೊಮೆಟೊ ಆದರೆ ಒಂದು ಸ್ವಲ್ಪ ಹುಣಸೆಹಣ್ಣ ಸೇರಿಸ್ಬೋದು, ಹುಳಿ ಟೊಮೆಟೊ ಆದರೆ ಬರೀ ಟೊಮೆಟೊ ಸೇರಿಸಿದ್ರೆ ಸಾಕಾಗುತ್ತೆ. ಸೊ ನಾನಿಲ್ಲಿ ಹುಳಿ ಟೊಮೆಟೊ ಸೇರಿಸ್ತಾ ಇದ್ದೀನಿ, ಹಾಗಾಗಿ ಹುಣಸೆಹಣ್ಣೇನು ಸೇರಿಸ್ತಾ ಇಲ್ಲ. ಒಂದು ಈರುಳ್ಳಿ ಸೇರಿಸ್ತಾ ಇದ್ದೀನಿ, ಸಾಕು. ತುಂಬ ಈರುಳ್ಳಿ ಹಾಕಿದ್ರು ಸ್ವೀಟ್ ಸ್ವೀಟ್ ಆಗುತ್ತೆ. ಮತ್ತು ನಾವು ಒಗ್ಗರಣೆಗೆ ಒಂದು ಈರುಳ್ಳಿ ಬಳಸೋದ್ರಿಂದ ಇಲ್ಲಿ ಬೇಯಿಸೋದಕ್ಕೆ ಒಂದು ಈರುಳ್ಳಿ, ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆನೂ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿಲ್ಲ ಅಂದರೆ ಖಾರದ ಪುಡಿನೂ ಬೇಕಾದರೆ ಹಾಕ್ಕೊಬೋದು. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಇದ್ರ ಮೇಲೆ ಒಂದು 2 ಗ್ಲಾಸ್ ನೀರು ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 3 ವಿಷಿಲ್ ಆಗೋಕ್ಕೆ ಬಿಡ್ತೀನಿ. 3 ವಿಷಿಲ್ ಆದರೆ ಸಾಕಾಗುತ್ತೆ, ಯಾಕಂದರೆ ಬೇಳೆ ತುಂಬ ಸಾಫ್ಟಾಗಿ ಬೆಂದೋಗ್ಬಿಡುತ್ತೆ. ಹಾಗಾಗಿ ಒಂದು 3 ವಿಷಿಲ್ ಹಾಕ್ಕೊಳ್ಳಿ ಸಾಕು. ಇದು ಸೊಪ್ಪು ಕೂಗೋಷ್ಟರಲ್ಲಿ ನಾವು ಒಗ್ಗರಣೆಗೆ ಏನು ಬೇಕೋ ಸೊಪ್ಪು ಸಾರಿಗೆ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಬೋಂಡಕ್ಕೆಲ್ಲ ಕಲಸಿಟ್ಕೊಂಬಿಡೋಣ. ಫಸ್ಟು ನಾನಿಲ್ಲಿ ಒಗ್ಗರಣೆಗೆ ಒಂದು ಈರುಳ್ಳಿ ತೊಗೊಂಡು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು 3ರಿಂದ 4 ಒಣಮೆಣ್ಸಿನ್ಕಾಯಿನೂ ಸೇರಿಸ್ಕೊತಾ ಇದ್ದೀನಿ. ಹೀಗೆ ಈರುಳ್ಳಿ ಕಟ್ ಮಾಡ್ತಾ ಮಾಡ್ತಾ ನಿಮಗೆಲ್ಲರಿಗೂ thanks ಹೇಳಬೇಕು, ಯಾಕಂದರೆ ನನಗೆ 170 ಆಗಿದೆ ಸಬ್ಸ್ಕ್ರೈಬರ್ಸು. ಸೊ ಸಬ್ಸ್ಕ್ರೈಬರ್ಸು ನನಗೆ ಸಪೋರ್ಟ್ ಮಾಡ್ತಿರೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ನನಗೆ ಬರೀ 170 ಆಗಿರೋದಕ್ಕೆ ಇಷ್ಟೊಂದು ಖುಷಿ ಆಗ್ತಾಯಿದೆ. ನೀವು ಸಪೋರ್ಟ್ ಮಾಡಿ, ಹೊಸಬ್ರಿಗೆ ಸಪೋರ್ಟ್ ಮಾಡಬೇಕು. ಬೆಳೆಯೋದಕ್ಕಿಂತ ಮುಂಚೆ ಬೆಳೆಸ್ತಾರಲ್ಲ, ಅದಕ್ಕೆ ತುಂಬ ಧನ್ಯವಾದಗಳು. ಬೆಳೆದಾದ್ಮೇಲೆ ಬೆಳೆಸೋದು ಇದ್ದಿದ್ದೇ, ಬಟ್ ಇವಾಗ ನಮ್ಮನ್ನು ಪ್ರೋತ್ಸಾಹಿಸಿ ಹೊಸಬ್ರು ಏನೋ ಹೊಸ್ದಾಗಿ ತೋರಿಸ್ತಾರೆ ಅಂತ ಅಟ್ಲೀಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರ್ಗೆಲ್ಲರಿಗೂ ತುಂಬ thanks. ಕೆಲವು ಜನಗಳು ಸಬ್ಸ್ಕ್ರೈಬ್ ಮಾಡ್ಕೊತಾರೆ, ಅನ್ಸಬ್ಸ್ಕ್ರೈಬ್ ಆಗಿಬಿಡ್ತಾರೆ. ನಮಗೆ ನಿಮ್ಮ ಸಬ್ಸ್ಕ್ರಿಪ್ಷನ್ನೇ ನಮಗೆ ಮೋಟಿವೇಶನ್ ಇದ್ದಂಗೆ. ಪ್ಲೀಸ್ ಅಂಥ ಸಬ್ಸ್ಕ್ರೈಬರ್ಸು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ. ತುಂಬ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಂಜೆ ಅಷ್ಟರಲ್ಲಿ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರೆ ದಯವಿಟ್ಟು ಮಾಡ್ಕೊಬೇಡಿ, ನಮ್ಗೆ ಡಿಮೋಟಿವೇಶನ್ ಆದಂಗೆ ಆಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಇದನ್ನು ನಾನು ನಿಮ್ಮ ಹತ್ರ ಕೇಳ್ಕೊಬೇಕಾಗಿತ್ತು, ಕೇಳ್ತಾ ಇದ್ದೀನಿ. ಯಾರಾನ ಇಂಟ್ರೆಸ್ಟ್ ಇದ್ದು ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬೋಂಡಾಕ್ಕೆ ಇಲ್ಲಿ ಸಣ್ಣದಾಗಿ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ನೆಕ್ಸ್ಟು ಸ್ವಲ್ಪ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸೊಪ್ಪು ಸಾರಲ್ಲಿ ನಾನು ಯಾವಾಗ ಸೊಪ್ಪು ಸಾರು ಮಾಡಿದ್ರೂ ಸೊಪ್ಪಿರುತ್ತಲ್ವ, ಹಾಗಾಗಿ ಅದಕ್ಕೆ ಸ್ವಲ್ಪ ಬೋಂಡ ಮಾಡ್ಕೊತೀನಿ, ನೆನ್ಸ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಪಾಲಕ್ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಾ ಮತ್ತು ಅಜ್ವಾನ್ ಇದ್ದರೆ ಅಜ್ವಾಯಿನ್ ಹಾಕ್ಕೊಂಡು ಕಡಲೆ ಹಿಟ್ಟು ಹಾಕ್ಕೊಂಡು ಫಸ್ಟು ಇಲ್ಲಿ ಡ್ರೈ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡಿ ಸೈಡ್ಗೆ ಎತ್ತಿಡ್ತೀನಿ. ಇದೆಲ್ಲ ರೆಡಿ ಆಗೋಷ್ಟರಲ್ಲಿ ಕುಕ್ಕರಲ್ಲಿ ವಿಜಿಲು 3 ವಿಜಿಲ್ ಆಗಿ ಕಂಪ್ಲೀಟ್ಲಿ ಹೇರೆಲ್ಲ ಹೋಗಿದೆ. ಇದನ್ನು ತಣ್ಣಗಾಗಬೇಕು. ಸೊ ಹಾಗಾಗಿ ನಾನು ಈ ನೀರನ್ನ ಸೊಪ್ಪನ್ನ ಸಪ್ರೇಟ್ ಸಪ್ರೇಟ್ ಮಾಡ್ತಾಯಿದ್ದೀನಿ, ಅಂದರೆ ಸೋರಿಸ್ಕೊತಾ ಇದ್ದೀನಿ. ಇಲ್ಲಿ ತೂತು ತೂತು ತಪ್ಪಲೆಗೆ ಅದನ್ನು ಹಾಕ್ತಾಯಿದ್ದೀನಿ. ನೀರೆಲ್ಲ ನೀಟಾಗಿ ಸೋರಾದಮೇಲೆ ತಣ್ಣಗಾಗಬೇಕು. ಬಿಸಿ ಬಿಸಿ ಹಾಕಿದ್ರೆ ಮಿಕ್ಸಿ ಜಾರ್ ಬ್ಲೇಡ್ ಹಾಳಾಗುತ್ತೆ, ಹಾಗಾಗಿ ತಣ್ಣಗಾದ್ಮೇಲೆ ಹಾಕ್ತೀನಿ. ಸ್ವಲ್ಪ ಬೇಳೆ ಎತ್ತಿಟ್ಕೊತೀನಿ, ಯಾಕಂದರೆ ಸಾಂಬಾರಲ್ಲಿ ಬೇಳೆ ಸಿಕ್ಕರೆ ಚೆನ್ನಾಗಿರುತ್ತೆ ಟೇಸ್ಟು. ಎಲ್ಲ ಬೇಳೆನೂ ರುಬ್ಬಿಟ್ರೆ ಒಂಥರ ಪೇಸ್ಟ್ ಇದ್ದಂಗಿರುತ್ತೆ ಸಾಂಬಾರು, ಹಾಗಾಗಿ ಸ್ವಲ್ಪ ಬೇಳೆನೂ ಎತ್ತಿಟ್ಕೊತಾ ಇದ್ದೀನಿ. ಅದನ್ನು ತಣ್ಣಗಾಗೋಷ್ಟರಲ್ಲಿ ನಾನು ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ಮೆಣಸು ಹಾಕ್ಕೊತಾ ಇದ್ದೀನಿ. ಇವಾಗ ಕೋಲ್ಡ್ ಅಲ್ವಾ, ಹಾಗಾಗಿ ಸ್ವಲ್ಪ ಮೆಣಸನ್ನ ಯೂಸ್ ಮಾಡ್ತಾಯಿದ್ದೀನಿ. ತಣ್ಣಗಾಗಿರೋ ಸೊಪ್ಪನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಈ ಪಲ್ಸ್ ಮೂಡಿರುತ್ತಲ್ವಾ ಮಿಕ್ಸಿಲಿ, ಇಲ್ಲ ಅಂದರೂ ಸುಮ್ಮನೆ on and off on and off ಮಾಡಿದ್ರೆ ಸಾಕು. ತುಂಬ ಪೇಸ್ಟ್ ಆಗಬಾರ್ದು, ಸ್ವಲ್ಪ ಸ್ವಲ್ಪ ಸೊಪ್ಪು ಕಾಣೋಷ್ಟು ಮಸ್ಕೊಬೇಕು. ಮಸಿಯೋರಾದರೆ ಮಸಿಬೋದು, ನಾನು ಈ ಥರ ರುಬ್ತಾ ಇದ್ದೀನಿ. ಅದು ರುಬ್ಬಿಟ್ಟು ಅಷ್ಟರಲ್ಲಿ ನೆಕ್ಸ್ಟ್ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾನು ಆಲ್ರೆಡಿ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪೆಲ್ಲ ರೆಡಿ ಮಾಡಿದ್ದೆ. 2ರಿಂದ 3 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂತ ಆದಮೇಲೆ ಎಲ್ಲನೂ ಒಂದೇ ಸಲ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಬೆಳ್ಳುಳ್ಳಿ ಘಮ ಎಲ್ಲ ಘಮ ಘಮ ಅಂತ ಇರುತ್ತೆ, ಅಲ್ಲಿ ಗಂಟ ಸ್ವಲ್ಪ ಫ್ರೈ ಮಾಡಿಕೊಂಡು ನಾವು ರುಬ್ಬಿರೋ ಅಂತಹ ಮಿಶ್ರಣನೂ ಇದಕ್ಕೆ ಹಾಕ್ಕೊಬೇಕು. ಮತ್ತು ನಾವಿಲ್ಲಿ ಸೋರು ಹಾಕಿರ್ತೀವಲ್ಲ ನೀರು, ಅದೇ ನೀರನ್ನೇ ಹಾಕ್ಕೊತಾ ಇದ್ದೀನಿ. ಬಿಟ್ಟರೆ ಬೇರೆ ನೀರು ಹಾಕ್ಕೊಳ್ಳಲ್ಲ, ಯಾಕಂದರೆ ಅದಕ್ಕೆ ನಾನು ಸೊಪ್ಪು ಬೇಯಬೇಕಾದ್ರೆ 2 ಗ್ಲಾಸ್ ನೀರು ಜಾಸ್ತಿ ಹಾಕಿರ್ತೀನಿ. ಅದೇ ಸೊಪ್ಪು ನೀರಾದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಬೇಳೆನೂ ಎತ್ತಿಟ್ಟಿದ್ನಲ್ಲ ಅದೆಲ್ಲನೂ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಲಿಕ್ಕೆ ಇಡ್ತೀನಿ. ಇನ್ನೇನು ಒಗ್ಗರಣೆ ಮಾಡೋದಿಲ್ಲ, ಎಲ್ಲ ಒಗ್ಗರಣೆ ಎಲ್ಲ ಆಗಿದೆ. ಇದು ಚೆನ್ನಾಗಿ ಕುದಿದ್ಮೇಲೆ ಫೈನಲಿ ಸೊಪ್ಪು ಸಾರು ಬಿಸಿ ಬಿಸಿಯಾಗಿ ರೆಡಿ ಆಗುತ್ತೆ. ನೆಕ್ಸ್ಟ್ ನಾನು ಒಂದು ಸೈಡ್ ಅನ್ನಕ್ಕಿಟ್ಟು ಒಂದು ಸೈಡ್ ಮುದ್ದೆಗಿಟ್ಟು, ನಾವು ಇಲ್ಲಿ ಕುಕ್ಕರು ಜಾರು ಎಲ್ಲ ಇರುತ್ತಲ್ಲ, ಆ ಪಾತ್ರೆ ಎಲ್ಲ ನೀಟಾಗಿ ತೊಳ್ಕೊಂಬಿಡ್ತೀನಿ. ಈ ಕುಕ್ಕರ್ ವಿಜಿಲು, ಅನ್ನ ವಿಜಿಲ್ ಬರೋಷ್ಟರಲ್ಲಿ ಮತ್ತು ಹಿಟ್ಟಿನೆಸ್ರು ಬರೋಷ್ಟರಲ್ಲಿ ಪಾತ್ರೆ ಎಲ್ಲ ನೀಟಾಗಿ ತೊಳ್ಕೊಂಬಿಟ್ರೆ ಕಿಚನ್ನು ಅಲ್ಲಿದ್ದಲ್ಲೇ ನೀಟಾಗಿರುತ್ತೆ. ಇಲ್ಲಿ ನೋಡಿ ಹಿಟ್ಟಿನೆಸ್ರು ಬರ್ತಾಯಿದೆ.
ಹಿಟ್ಟಿನ ಬರೋಷ್ಟರಲ್ಲಿ ನಾನು ನೀಟಾಗಿ ಪಾತ್ರೆ ಎಲ್ಲ ತೊಳೆದಿಟ್ಕೊಂಡ್ಬಿಟ್ಟಿರ್ತೀನಿ. ಇನ್ನೇನಿಲ್ಲ, ಊಟ ಮಾಡಿರೋದು ಒಂದು 2 ಪ್ಲೇಟ್ ಇರುತ್ತೆ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನು ಪಾತ್ರೆ ಇರಲ್ಲ. ಹಾಗಾಗಿ ನಾವು ಅಡುಗೆ ಮಾಡ್ತಾ ಮಾಡ್ತಾನೆ ಕಿಚನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ರಿಸ್ಕ್ ಇರಲ್ಲ. ಸೊ ಹಾಗಾಗಿ ನಾನು ಯಾವಾಗಲೂ ಅಡುಗೆ ಮಾಡ್ತಾಯಿದ್ದಂಗೆ ಕಿಚನ್ ಪಾತ್ರೆ ಎಲ್ಲ ಹಂಗೆ ತೊಳ್ಕೊಂಬಿಡ್ತೀನಿ. ಹಿಟ್ಟೆಲ್ಲ ಜಡ್ದು ಇಟ್ಟಿದ್ದೀನಿ ಸ್ವಲ್ಪ ಬೇಯೋಕ್ಕೆ. ಅಷ್ಟೊತ್ತಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಬೋಂಡಾನು ಹಾಕಿದ್ದೀನಿ. ಮುದ್ದೆ ಕಟ್ಟಿ ಊಟಕ್ಕೆ ಕೊಟ್ಟರೆ ಇವತ್ತಿನ ಲಂಚ್ ಹೀಗಿರುತ್ತೆ. ಈಗಂತೂ ರೈನಿ ಸೀಸನಲ್ಲಿ ಬಿಸಿ ಬಿಸಿಯಾಗಿ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನಿಲ್ಲಿ ಬಿಸಿ ಬಿಸಿ ಮುದ್ದೆ, ಮೊಸಪ್ಪು, ಬೋಂಡ ಇಟ್ಟು ಲಂಚ್ನ ಮಾಡ್ತಾಯಿದ್ದೀವಿ. ಮತ್ತು ನಾಳೆ ಏಕಾದಶಿ ಇರುತ್ತೆ, ಹಾಗಾಗಿ ನಾನು ಇವತ್ತು ಮಧ್ಯಾಹ್ನ ಅಷ್ಟೇ ಊಟ ಮಾಡೋದು, ಸಂಜೆಯಿಂದ ಉಪವಾಸ. ಸಂಜೆ ಲೈಟಾಗಿ ಹಾಲು, ಹಣ್ಣು ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕದೇ ಇರೋದನ್ನ ಸೇವಿಸ್ಕೊಂಡು ನಾಳೆ ಏಕಾದಶಿ ಮಾಡ್ಬೋದು. ಹಾಗಾಗಿ ನಾನು ಇವತ್ತು ಮಧ್ಯಾಹ್ನನೇ ಊಟ, ಮುದ್ದೆ ಅನ್ನ ಎಲ್ಲ ಊಟ ಮಾಡಿ ನೈಟಿಂದನೇ ಉಪವಾಸ ಇರೋದಕ್ಕೆ ಟ್ರೈ ಮಾಡ್ತೀನಿ. ಬಿಸಿ ಬಿಸಿ ಮುದ್ದೆ ಕಟ್ಕೊಂಡು ನನ್ನ ಮಕ್ಳಿಗೆ, ನನ್ನ ಹಸ್ಬೆಂಡ್ಗೆ ಎಲ್ಲರಿಗೂ ಲಂಚ್ ಕೊಟ್ಟು ನಾನು ಊಟ ಮಾಡ್ತಾಯಿದ್ದೀನಿ. ಪ್ಲೀಸ್ ವಿಡಿಯೋ ನಾನು ಸ್ವಲ್ಪ ಯೂಸ್ಫುಲ್ ಅನಿಸಿದ್ರೆ, ರೆಸಿಪಿ ಏನಾನ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಈಗೂ ಕೇಳ್ತಾ ಇದ್ದೀನಿ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಮಾಡೋ ಎಲ್ಲ ವೀಡಿಯೋ ನೋಟಿಫಿಕೇಷನು ಫಸ್ಟ್ ಬರುತ್ತೆ. ಹಾಗಾಗಿ thank you for watching. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್. ಇದಾಗಿತ್ತು ನನ್ನ ದಿನ.